ಆಗಲೇ ನಾವು ಈ ನಮ್ಮದು 112 ಮತ್ತು ಹೈವೇ ಗಾಡಿಗೆ ಎಲ್ಲ ಅಲ್ಲಿ ಎಲ್ಲ ಪಾಯಿಂಟ್ ನಾವು ಹೇಳ್ಕೊಟ್ಟಿರ್ತೀವಿ, ಈ ಪಾಯಿಂಟಲ್ಲಿ ಈ ಟೈಮ್ಗೆ ಹೋಗ್ಬೇಕಂತ ಆಗಲೇ ಒಂದು ಚಾರ್ಟ್ ಇದೆ. ಆದರೆ ಕೂಡ ನಾವು ಮತ್ತೆ ಪರಿಶೀಲನೆ ಮಾಡಿ ನಾವು ಎನ್ಶೂರ್ ಮಾಡ್ತೀವಿ ಅಲ್ಲಿ ಎಲ್ಲ ಗಸ್ತು ಆಗ್ತಾ ಇದೆ ಅಂತ. ಮತ್ತು ಈ ಕಾಲೇಜ್ ಬಿಡುವ ಟೈಮಲ್ಲಿ ಎಲ್ಲ ಇವರಿಗೆ ಹೇಳ್ಕೊಡ್ತೀನಿ, ಒಂದು ಚೀತಾ ಒಂದು ಬೈಕಲ್ಲಿ ನಮ್ಮ ಸಿಬ್ಬಂದಿಗಳು ಆ ಟೈಮಲ್ಲಿ ರೌಂಡ್ಸ್ ಮಾಡಲಿ. ಆವಾಗ ಈ ವೀಲಿಂಗ್ ಮಾಡ್ತಾ ಇರುವ ಹುಡುಗರು ಅಥವಾ ಟ್ರಾಫಿಕ್ ಒಫೆನ್ಸಸ್, ಸೈಲೆನ್ಸರ್ ಸರಿಯಾಗಿ ಸೈಲೆನ್ಸರ್ ಬಳಸದೇ ಇರುವ ಗಾಡಿಗಳು ಅವ್ರ ಮೇಲೆ ಫೈನ್ಸ್ ಮಾಡ್ಬೋದು. ಆವಾಗ ಒಂದು ಎಚ್ಚರಿಕೆ ಆಗುತ್ತೆ ಜನರೊಳಗೆ. ಮತ್ತು ತುಂಬ ಮುಖ್ಯ ವಿಷಯ ಇವರು ಹೇಳ್ದಂಗೆ ಪಾಕ್ಸೋ, ನಾವು ಕೂಡ ನೋಡಿದ್ವಿ ಈ ಪಾಕ್ಸೋ ಕೆಲವು ಕಮ್ಯುನಿಟಿಯಲ್ಲಿ ಪಾಕ್ಸೋದು ಆರೋಪ ಮತ್ತು ಈ ಕೇಸ್ಗಳು ಜಾಸ್ತಿ ಇರ್ತವೆ. ಇಂಥ ಹಳ್ಳಿಗಳಲ್ಲಿ ನಾವೆಲ್ಲ ಈಗ ಆಗಲೇ ನಾವು ಬರ್ತಾ ಇರ್ತೀವಿ, ನಾವು ಕಾರ್ಯಕ್ರಮಗಳನ್ನು ನಾವು ನಡೆಸ್ತಾ ಇರ್ತೀವಿ. ಇದು ಅರಿವು ಮೂಡಿಸೋಕ್ಕೆ ಅದು ಇನ್ನೂ ಹೆಚ್ಚಿನ ಆಗ್ತೀವಿ. ನಾವು ಹಳ್ಳಿಗಳಲ್ಲಿ ಪ್ರತಿ ವಾರ ಬಂದು ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ. ಪಾಕ್ಸೋ ಮತ್ತು ಆ ಥರ ಕಾನೂನುಗಳ ಬಗ್ಗೆ ಮಾಹಿತಿ ನಾವು ಹೆಚ್ಚಿನ ಲೆಕ್ಕದಲ್ಲಿ ನಾವು ಅರಿವು ಮೂಡಿಸಿದ್ರೆ ಅದು ಜನಕ್ಕೆ ಅದು ಅನುಕೂಲ ಆಗುತ್ತೆ, ಮತ್ತು ಪೊಲೀಸರಿಗೆ ಕೂಡ ಅದು ಅನುಕೂಲ ಆಗುತ್ತೆ, ಅಪರಾಧಗಳು ಕಡಿಮೆ ಆಗುತ್ತೆ. ಅದಕ್ಕೆ ಆ ಪ್ರಯತ್ನ ನಾವು ಮಾಡ್ತೀವಿ. ಮತ್ತು ನೀವು ಕೂಡ ನಿಮ್ಮ ಹಳ್ಳಿಗಳಲ್ಲಿ ಹೋಗಿ, ನಿಮ್ಮ ಊರುಗಳಲ್ಲಿ ಹೋಗಿ ನಮ್ಮದು ಪೊಲೀಸರದು ಸಹಕಾರ ಕೊಡೋದು ಬಗ್ಗೆ ನೀವು ಪ್ರಚಾರನ ಕೊಡಬೇಕು. 112 ನಂಬರ್ ಬಗ್ಗೆ ಈಗ ತಾವು ಸುಮಾರು ಜನ ಹೇಳಿದ್ದೀರಿ 112 ಟೈಮ್ಗೆ ಬರ್ತಾ ಇಲ್ಲ. ಆಯಿತು, ನಾವು ಪರಿಶೀಲನೆ ಮಾಡ್ತೀವಿ, ಅದು ಸಾಕಷ್ಟು ಬೇಗ ಈಗ ಟೈಮ್ ಬರುವ ಈಗ ಕೆಲವು ನೀವು ನೋಡ್ಬೋದು, ಈಗ ಒಂದು 2-3 ವರ್ಷ ಆದಮೇಲೆ ಈಗ ಒಂದು ಪೊಲೀಸ್ ಸ್ಟೇಷನಲ್ಲಿ ಒಂದು 112 ಗಾಡಿ ಇದೆ, ಅದು 2 ಆಗುತ್ತೆ, 3 ಆಗುತ್ತೆ, ಅದಕ್ಕೆ ಅದು ಮಾಡ್ಸೋಕ್ಕೆ ಪ್ರಯತ್ನ ನಡೆಸ್ತಾ ಇದೆ. ಬಟ್ ಈಗಲೂ ಕೂಡ ಹಳ್ಳಿ ಜನಕ್ಕೆ 112 ಬಗ್ಗೆ ಮಾಹಿತಿ ಇಲ್ಲ. ಒಂದು ಅಪರಾಧ ಆದಮೇಲೆ 112 ಕಾಲ್ ಮಾಡಬೇಕಂತ ಮಾಹಿತಿ ಕೂಡ ಇದಿಲ್ಲ. ಅದಕ್ಕೆ ನಿಮ್ಮ ಹತ್ರ ನಾನು ವಿನಂತಿ ಮಾಡ್ತಾ ಇದ್ದೀನಿ, ಪ್ರಚಾರನ ಕೊಡಿ ಇದಕ್ಕೆ. ನಾವು ಕೂಡ ಬಂದು ಹಳ್ಳಿಗಳಲ್ಲಿ ಬರುವಾಗ ನಾವು ಕೂಡ ಇದ್ರ ಬಗ್ಗೆ ಅರಿವು ಮೂಡಿಸ್ತೀವಿ. ಬಟ್ ಇದು ನಿಮ್ಮ ಜವಾಬ್ದಾರಿ ಕೂಡ, ಎಲ್ಲರಿಗೆ 112 ಬಗ್ಗೆ ಮಾಹಿತಿ ಕೊಡಬೇಕು. ಮತ್ತು ಸೈಬರ್ ಕ್ರೈಮ್ ಭಾಳ ಫೋನ್ ಥ್ರೂ ಭಾಳ ಮೋಸ ಆಗ್ತಾ ಇದೆ ಜನರಿಗೆ ಈಗಾಗಲೇ. ಅದಕ್ಕೆ ಆ 112ದಂಗೆ ಸೈಬರ್ ಕ್ರೈಮ್ ಆಗುವಾಗ ಅದಾದಮೇಲೆ 1930 ಅಂತ ನಂಬರಿಗೆ ತಕ್ಷಣ ಫೋನ್ ಮಾಡಿ ಮಾಹಿತಿ ಕೊಡಬೇಕು. ಅದಕ್ಕೆ ಕೂಡ ನೀವು ಪ್ರಚಾರನ ಕೊಡಬೇಕು ಅಂತ. ಪೊಲೀಸರಂದರೆ ಭರೋಸಾ, ಆ ಭರೋಸಾ ನಾವು ಕೊಡ್ತೀವಿ, ನೀವು ಕೂಡ ಅದು ನಿಮ್ಮ ಊರಲ್ಲಿ ಹೋಗಿ ನೀವು ಕೂಡ ಅದಕ್ಕೆ ಪ್ರಚಾರನ ಕೊಡಬೇಕು. ಮತ್ತು ನಾನು ಜಾಸ್ತಿ ಮಾತಾಡಲಿಲ್ಲ, ಈಗ ಆಗಲೇ ತಡವಾಗಿದೆ.
ಏನೇನು ಕಂಪ್ಲೇಂಟ್ಸ್ ಇದೆ, 112ಗೆ ಫೋನ್ ಮಾಡಿ. ನಿಮಗೆ ಸರಿಯಾಗಿ ಸ್ಪಂದನ ಸಿಗಲಿಲ್ಲ, ಸಬ್ ಇನ್ಸ್ಪೆಕ್ಟ್ರಿಗೆ ಫೋನ್ ಮಾಡಿ, ಇನ್ಸ್ಪೆಕ್ಟ್ರಿಗೆ ಫೋನ್ ಮಾಡಿ, ನನಗೆ ಕೂಡ ನೀವು ಫೋನ್ ಮಾಡ್ಬೋದು. ಏನೂ ಹಿಂಜರಿಕೆ ತೋರಿಸೋಕ್ಕೆ ಏನೂ ಅವಶ್ಯಕತೆ ಇಲ್ಲ. ನಮ್ಮದು ನಂಬರ್ಸ್ ಎಲ್ಲ ನೋಟ್ ಮಾಡಿ ಮತ್ತು ನಮ್ಮದು ವಾಟ್ಸಪ್ ಬೀಟ್ ಗ್ರೂಪ್ಸ್ ಇದೆ. ನೀವು ಇವತ್ತು ಬಂದಿದ್ದೀರಿ, ನೀವು ನಿಮ್ಮೆಲ್ಲರದು ನಂಬರ್ ವಾಟ್ಸಪ್ ಬೀಟ್ ಗ್ರೂಪಲ್ಲಿ ಆಗಲೇ ಇನ್ಕ್ಲೂಡೆಡ್ ಇದೆ ಇಲ್ಲ ಅಂತ ಪರಿಶೀಲನೆ ಮಾಡಿ. ಇಲ್ಲ ಅಂದರೆ ಅದು ಕೂಡ ಇನ್ಕ್ಲೂಡ್ ಮಾಡಿಸಿ. ನಮ್ಮ ಬೀಟ್ ಸಿಬ್ಬಂದಿದು ನಂಬರ್ ವಾಪಸ್ ತಗೊಂಡೋಗಿ ನಿಮ್ಮ ಊರಲ್ಲಿ ಎಲ್ಲರಿಗೆ ಕೊಡಿ. ಆ್ಯಕ್ಚುಲಿ ನಿಮ್ಮದು ಇಲ್ಲಿ ನಮ್ಮದು ಮುಖ್ಯ ನಂಬರ್ಸ್ ಏನಿದೆ, sub inspector, police inspector, DYSP, SP ತನಕವರೆಗೆ number ನೀವು ಒಂದು ಫೋಟೋ ತಗೊಂಡು ಎಲ್ಲರಿಗೆ ಕೊಟ್ಬಿಡಿ, ಎಲ್ಲರಿಗೆ ಕಳಿಸ್ಬಿಡಿ. ಈಗ ವಾಟ್ಸಪ್ ಎಲ್ಲರ ಹತ್ರ ಇದೆ. ಒಂದು ಅನಾಹುತ ಅಥವಾ ಒಂದು ಅಪರಾಧ ಆದಮೇಲೆ ಯಾರಿಗೆ ಫೋನ್ ಮಾಡಬೇಕು ಅಂತ ಒಂದು ಡೌಟ್ ಇರಬಾರ್ದು. 112ಗೆ ಫೋನ್ ಮಾಡಿ, ಆಮೇಲೆ 112 ಬಂದಿಲ್ಲ, ಯಾರ್ಯಾರಿಗೆ ಫೋನ್ ಮಾಡ್ಬೋದು, ಎಲ್ಲ ಪೊಲೀಸರದು ನಂಬರ್ಸ್ ನಿಮ್ಮ ಹತ್ರ ಇರಬೇಕು. ಆವಾಗ ನಾವು ಪೊಲೀಸರು ಸರಿಯಾಗಿ ಕೆಲಸ ಮಾಡ್ಬೋದು, ನಿಮಗೆ ಭರವಸೆ ಕೊಡ್ಬೋದು. ಸೊ ಈ ಥರ ಸಲಹೆಗಳೆಲ್ಲ ನಮ್ಮ ನಿಮಗೆ ಕೊಡ್ತಾ ಇದ್ದೀವಿ. ಈ ಥರ ಮೀಟಿಂಗ್ಸ್ ನಾವು ಮಾಡ್ತಾ ಇರ್ತೀವಿ, ಹೆಚ್ಚಿನ ಆಗ್ತೀವಿ ನಾವು. ಏನಾದರೂ ಸಮಸ್ಯೆ ಇದ್ದರೆ ನಮ್ಮ ಪೊಲೀಸ್ ಸ್ಟೇಷನ್ ಬಾಗಿಲು ಯಾವಾಗಲೂ ಓಪನ್ ಇದೆ, ಬಂದು ಮಾತಾಡಿ, ಜೊತೆಗೆ ಬಗೆಹರಿಸ್ಕೊಳ್ತೀವಿ.
ಕುಂದುಕೊರತೆ ಸಭೆಗೆ ಮಾನ್ಯ ASP ಸಾಹೇಬರಾದ ಶ್ಯಾಮ್ ವರ್ಗೀಸ್ IPS ಸಾಹೇಬರು ಬಂದು ಅವರ ಅಮೂಲ್ಯವಾದ ಸಮಯವನ್ನು ತಮಗೆ ಒದಗಿಸಿಕೊಟ್ಟು ತಮ್ಮೆಲ್ಲರ ಸಮಸ್ಯೆಗಳನ್ನು ಆಲಿಸಿ ಅದಕ್ಕೆ ಪರಿಹಾರವನ್ನು ಸೂಚಿಸಿದ್ದಾರೆ. ಅವರಿಗೆ ತುಂಬು ಹೃದಯದ ನಮ್ಮ ಹೊನ್ನಳ್ಳಿ ಪ್ರದೇಶದ ಗ್ರಾಮಸ್ಥರಿಂದ ಅವರಿಗೆ ಧನ್ಯವಾದಗಳು ಹೇಳುತ್ತಾ, ಮತ್ತು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಗೌರವಾನ್ವಿತ ಮಾನ್ಯ ಸುನಿಲ್ ಕುಮಾರ್ ಸಾಹೇಬರು, ಪೊಲೀಸ್ ಇನ್ಸ್ಪೆಕ್ಟರ್, ಹೊನ್ನಾಳಿ ಪೊಲೀಸ್ ಸ್ಟೇಷನ್ ಅವರಿಗೂ ಕೂಡ ಧನ್ಯವಾದ ಹೇಳುತ್ತಾ, ಮತ್ತು ಇಲ್ಲಿ ಬಂದಿರುವ ಎಲ್ಲ SC ST ಸಮುದಾಯದ ಮುಖಂಡರುಗಳಿಗೂ ನಮ್ಮ ಪೊಲೀಸ್ ಠಾಣೆಯ ವತಿಯಿಂದ ಧನ್ಯವಾದಗಳು ಹೇಳುತ್ತಾ, ಈ ಕಾರ್ಯಕ್ರಮ ಬಂದಿದ್ದಕ್ಕಾಗಿ ಮತ್ತು ಎಲ್ಲ ನಮ್ಮ ಎಲ್ಲ ಪ್ರೆಸ್ ಅವರು ಕೂಡ ಎಲ್ಲ ವಿಷಯಗಳನ್ನು ಸವಿಸ್ತಾರವಾಗಿ ಎಲ್ಲರಿಗೂ ತಲುಪಿಸ್ತಾ ಇದ್ದೀರಾ, ಅವರು ಧನ್ಯವಾದ ಹೇಳುತ್ತಾ ಈ ಮುಕ್ತಾಯವನ್ನು ಮಾಡ್ತಾ ಇದ್ದೀವಿ.